ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. Kottureshwara ಸ್ವಾಮಿಯ ವಿಶ್ರಾಂತಿ ಪಡೆದ ಸ್ಥಳ ಅರಸೀಕೆರೆಯ ಮರಡಿಯಲ್ಲಿ ಜಾತ್ರೆ ಜನಸಾಗರ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆಯಲ್ಲಿ ಕೊಟ್ಟೂರೇಶ್ವರ ಸ್ವಾಮಿಯ ಮರಡಿಗೆ ಮೂರನೆಯ ದಿನವಾದ ಬುಧವಾರದಂದು ಊರಿನ ಎಲ್ಲ ಜನರು ಅರಸೀಕೆರೆಗೆ ಸಮೀಪವಿರುವ ಶ್ರೀ ಕೊಟ್ಟೂರೇಶ್ವರ ಸ್ವಾಮಿಯ ಮರಡಿಯ ದೇವಸ್ಥಾನಕ್ಕೆ ಗುಡ್ಡಕ್ಕೆ ತೆರಳಿ ವಿವಿಧ ಹೂವು ಪತ್ರಿಗಳಿಂದ ಕೊಟ್ಟೂರೇಶ್ವರ ಸ್ವಾಮಿಗೆ ಪೂಜೆ ಸಲ್ಲಿಸಿ ನೈವೇದ್ಯ ಮಾಡಿ ಸ್ವಾಮಿಯ ಕೃಪೆಗೆ ಪಾತ್ರರಾಗುತ್ತಾರೆ. ನಂತರ ತಾವುಗಳು ಮನೆಯಿಂದ ತಂದ ವಿವಿಧ ಉಂಡೆಗಳು, ಗಾರ್ಗಿ, ವಿವಿಧ ಪಲ್ಯ, ಚಟ್ನಿಗಳು, ಚಿತ್ರಾನ್ನ, ಬುತ್ತಿ, ಮೊಸರನ್ನ ಹೀಗೆ ತೆರತೆರನಾದ ಭಕ್ಷ್ಯ ಭೋಜನವನ್ನು ಸ್ನೇಹಿತರೊಂದಿಗೆ ಹಾಗೂ ಕುಟುಂಬದವರೊಂದಿಗೆ ಊಟ ಮಾಡಿ ನಂತರ ಅಲ್ಲಿಯೇ ಗಂಡು ಹೆಣ್ಣು ಭೇದವಿಲ್ಲದೆ ವಿವಿಧ ಆಟಗಳನ್ನು ಆಟ ಆಡಿ ನಂತರ ತಮ್ಮ ತಮ್ಮ ಮನೆಗಳಿಗೆ ಹಿಂದಿರುಗುತ್ತಾರೆ. ಸೋಮವಾರ ಮೊದಲನೇ ದಿನ ನಾಗಪ್ಪ ದೇವರಿಗೆ ಹಾಲು ಹಾಕುವರು. ಮಂಗಳವಾರ ಎರಡನೇ ದಿನ ಬೆಲ್ಲದ ಹಾಲು ಹಾಕಿ ಹಬ್ಬ ಆಚರಣೆ ಮಾಡಿ ಮೂರನೇ ದಿನ ಕೊಟ್ಟೂರೇಶ್ವರ ಮರಡಿಯಲ್ಲಿ ಸ್ವಾಮಿಯ ದರ್ಶನ ಮಾಡುತ್ತಾರೆ, ಪೂಜೆ ಮಾಡುತ್ತಾರೆ ಹಾಗೂ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಅರಸೀಕೆರೆಯಲ್ಲಿನ ಶೆಟ್ರುಗಳು, ವ್ಯಾಪಾರಸ್ಥರು ಈ ದಿವಸ ಇಲ್ಲಿ ತಿಂಡಿ ತಿನಿಸುಗಳ ಅಂಗಡಿಗಳನ್ನು ಹಾಕಿರುತ್ತಾರೆ. ಈ ಶ್ರಾವಣ ಮಾಸದಲ್ಲಿಯೇ ಕೊಟ್ಟೂರೇಶ್ವರ ಸ್ವಾಮಿಯ ಈ ಮರಡಿಗೆ ಬಂದು ವಿಶ್ರಾಂತಿ ಪಡೆದು ನಂತರ ಕೊಟ್ಟೂರಿಗೆ ಹೋಗಿದ್ದನಂತೆ. ಹಾಗಾಗಿ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಈ ಮರಡಿಗೆ ಜನರು ಬಂದು ಸ್ವಾಮಿಯ ದರ್ಶನ ಮಾಡುವುದು ಅರಸೀಕೆರೆಯ ಜನರ ಭಕ್ತಿಯಾಗಿದೆ. ಈ ರೀತಿಯಾಗಿ ಅರಸೀಕೆರೆ ಜನರು ಮೂರು ದಿನಗಳ ಈ ಹಬ್ಬವನ್ನು ತುಂಬ ಸಡಗರ ಸಂಭ್ರಮದಿಂದ ಆಚರಿಸಿದರು. ಈ ಸಂದರ್ಭದಲ್ಲಿ ಇಟಗಿಹಳ್ಳಿ ಬಸವರಾಜ್, ಗುರುಶಾಂತ್ ಗೌಡ್ರು, ವೆಂಕಟೇಶ್ ಶೆಟ್ರು, A H Mallikarjun Gowda, A B Jagadish Gowda, Girish Gowda, Ambareesh Gowda, Yogish Shanta Patil, A H Umesh, Prabhugouda, Veena Jagadish Gowda, Dikshit Gowda, Girish Shetru, Ramesh Shetru, Savita Ramesh, Nandini Girish, Shravani, Aditi ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ಪ್ರತಿ ವರ್ಷ ನಾನು ಈ ನನ್ನ ಸಹಪಾಠಿಗಳೊಂದಿಗೆ ಸಾವಿರದ ಎಂಬತ್ತೆಂಟರಿಂದಲೂ S M C K P U ಕಾಲೇಜಿನಿಂದ ಈ ಸ್ಥಳಕ್ಕೆ ಹೋಗಿ ನಾವು ಈ ಭೋಜನ ಕೂಟದಲ್ಲಿ ಭಾಗಿಯಾಗಿದ್ದು ನನಗೆ ಹೆಮ್ಮೆ ಎನಿಸುತ್ತದೆ. ನನಗೆ ಊಟ ನೀಡಿದ ಈ ಗ್ರಾಮದ ಋಣ ಎಂದಿಗೂ ಮರೆಯಲಾರೆ. ಧನ್ಯವಾದಗಳು ಅರಸೀಕೆರೆ. ದೇವರು ನಿಮಗೆಲ್ಲ ಯಾವಾಗಲೂ ಒಳಿತು ಮಾಡಲಿ. ನಮಸ್ಕಾರ, ಇದು ನಿಮ್ಮ G B H sixty three updates channel. ದಯಮಾಡಿ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡುವುದನ್ನು ಮರೆಯದಿರಿ. ಧನ್ಯವಾದಗಳು.